Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಮೊದಲನೇ ಮಂಗಳವಾರ ನಮಗೆ ನಾಗರ ಪಂಚಮಿ ಬಂದಿದೆ. ನಾಗರ ಪಂಚಮಿ ಒಂದೊಂದು ಪ್ರಾಂತ್ಯದಲ್ಲಿ ವಿಭಿನ್ನವಾಗಿ ಆಚರಣೆ ಮಾಡುವಂಥದ್ದು. ನಾವು ಆಚರಣೆ ಮಾಡಲಿ, ಪೂಜೆ ಮಾಡಲಿ ಅಥವಾ ಮಾಡದೇ ಇರಲಿ, ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ಎಲ್ರಿಗೂ ಕೂಡ ಸ್ನೇಹಿತರೆ ಸದಾಕಾಲ ಸಮಸ್ಯೆಗಳು ಅನ್ನೋದು ಒಂದು ತೀರಿಸಿದ ಮೇಲೆ ಇನ್ನೊಂದು ಅನ್ನೋ ಥರ, ಅಥವಾ ಇನ್ನೊಂದು ಹೋಯ್ತು ಅಂದರೆ ಇನ್ನೊಂದು ಕಾದ್ಕೊಂಡಿರುತ್ತೆ. ಈ ಥರ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಆದರೆ ಆ ಸಮಸ್ಯೆಗಳನ್ನು ಒಂದೊಂದು ಸಾರಿ ಜಾಸ್ತಿ ನಮಗೆ ನಮ್ಮ ಜೀವನದಲ್ಲಿ ಕಣ್ಣೀರನ್ನು ಹಾಕ್ಸ್ಬಿಡುತ್ತೆ. ಯಾವಾಗಲೂ ಏನೋ ಒಂದು ಸಮಸ್ಯೆಪ್ಪ, ಈ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಯಾಕೆ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಜನ ಕಷ್ಟಪಡ್ತಾ ಇರ್ತಾರೆ. ತುಂಬ ಸಿಂಪಲ್ಲಾಗಿರುವಂಥ ಈಸಿ ಅಂದರೆ ಈಸಿ ಮೆಥಡಲ್ಲಿ ತಿಳಿಸ್ತಾ ಇದ್ದೀನಿ. ಲಕ್ಷ್ಮೀ ದೇವಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗಬಹುದು. ಲಕ್ಷ್ಮೀ ದೇವಿಗೆ ಇಷ್ಟವಾದಂಥ ಎಷ್ಟೋ ವಸ್ತುಗಳಲ್ಲಿ ಇದು ಕೂಡ ತುಂಬ ಮುಖ್ಯವಾಗಿರುವಂಥದ್ದು. ನಾವು ಯಾಕಂದರೆ ಶ್ರಾವಣ ಮಾಸ ಅಂದ ತಕ್ಷಣ ಶ್ರೀಮನ್ನಾರಾಯಣ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ಒಂದು ಮಾಸ ಆಗಿರುತ್ತೆ. ಯಾಕಂದರೆ ಈ ಶ್ರಾವಣ ಮಾಸ ಅಂದ್ರೇ ಇದೇ ರೀತಿ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಖುಷಿ ಕೊಡುವಂಥದ್ದು. ತಾಯಿಯನ್ನು ಒಲಿಸ್ಕೊಳ್ಳೋದಕ್ಕೆ ಈ ಚಿಕ್ಕ ರೆಮಿಡಿಯನ್ನು ಮಾಡಿಕೊಂಡ್ರು ಕೂಡ ಸದಾಕಾಲ ನಮ್ಮ ಮನೆಯಲ್ಲಿ ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ. ನಾವು ಸಂಬಳವನ್ನು ತರ್ತಾ ಇದ್ದೀವಿ, ದುಡ್ಡನ್ನು ದುಡಿತಾ ಇದ್ದೀವಿ, ಆದರೂ ಕೂಡ ಯಾಕೋ ದುಡ್ಡು ನಮ್ಮ ಹತ್ರ ನಿಲ್ತಾ ಇಲ್ಲ, ಒಂದೇ ಒಂದು ರೂಪಾಯಿ ಕೂಡ ಕಷ್ಟಪಡ್ತಾ ಇದ್ದೀವಿ. ತಿಂಗಳ ಕೊನೆಯಲ್ಲಿ ಒಂದು ವಾಲೆಟಲ್ಲಿ ನೋಡೋಣ ಅಂದರೂ ಕೂಡ ಒಂದೇ ಒಂದು ರೂಪಾಯಿ ಇರೋದಿಲ್ಲ, ಮತ್ತೆ ಸಾಲ ಮಾಡಬೇಕು. ಈ ಥರ ಇದ್ದಾಗ ನೋಡಿ, ಏನೇ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ಮುಖ್ಯವಾಗಿ ನಾವು ಕೆಲಸ ಮಾಡ್ತಾ ಇರಬೇಕು. ಕೆಲಸ ಮಾಡುವುದರಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಗೆ ಅದರಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ನಾವು ಕೆಲಸ ಮಾಡದೆ ಪರಿಹಾರಗಳನ್ನು ಮಾಡ್ಕೊಳ್ಳೋಕ್ಕೋದ್ರೆ ನಾವು 100 ಅಲ್ಲ 200 ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ನಮಗೆ ಅಭಿವೃದ್ಧಿ ಅನ್ನೋದು ಬರೋದಿಲ್ಲ. ಯಾಕಂದರೆ ನಾವು ಎಲ್ಲರೂ ಕೂಡ ಈ ಪ್ರಪಂಚಕ್ಕೆ ಬಂದಿರುವಂಥದ್ದು ದುಡಿಯೋದಕ್ಕೆ, ದುಡಿಬೇಕು ಅಷ್ಟೇ. ದುಡಿಯುವ ಕೈಗಳು ಗಟ್ಟಿಯಾಗಬೇಕು, ಅದರಿಂದ ಅಭಿವೃದ್ಧಿ ಆಗಬೇಕು, ಅದರಿಂದ ಜಾಸ್ತಿ ಸಂಪಾದನೆ ಆಗಬೇಕು ಅನ್ನೋದಕ್ಕೆ ಈ ಪರಿಹಾರಗಳು ಇರುವಂಥದ್ದು. ಇನ್ನು ಮನೆಯಲ್ಲಿ ನಮಗೆ ನಾಲ್ಕು ಕಡೆಯಿಂದ ದುಡ್ಡು ಬರಬೇಕು, ಮತ್ತು ಎಲ್ಲೋ ಒಂದು ಕಡೆ ದುಡ್ಡನ್ನು ಕೊಟ್ಬಿಟ್ಟಿದ್ದೀವಿ, ಏನು ಕೇಳಿದ್ರೂ ಕೊಡ್ತಾಯಿಲ್ಲ, ತುಂಬ ತಲೆನೋವು ಅವ್ರದ್ದು ಅಂತ ಹೇಳ್ತೀವಿ. ಅಥವಾ ನಾವು ಆದಾಯ ಹೆಚ್ಚಾಗಬೇಕು, ನಮಗೆ ಸ್ವಲ್ಪನಾದರೂ ನಾವು ಉಳಿತಾಯ ಮಾಡಬೇಕು, ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಿರುವ ಚಿಕ್ಕ ಚಿಕ್ಕ ಕೋರಿಕೆಗಳನ್ನಾದರೂ ನೆರವೇರಿಸ್ಕೊಳ್ಬೇಕು, ಮಕ್ಕಳಿಗೆ ಅವರ ಆಸೆಯಂತೆ ಅವ್ರಿಗೆ ಏನಾದರೂ ಒಂದು ಜೀವನನ ಕಟ್ಕೊಡ್ಬೇಕು. ಈ ಥರ ಪೇರೆಂಟ್ಸ್ಗೂ ಕೂಡ ತುಂಬ ಆಸೆ ಇರುತ್ತೆ. ಆದರೆ ಈ ದಿನ ನಮಗೆ ನಾಗರ ಪಂಚಮಿ ಅನ್ನೋದು ಮಂಗಳವಾರದ ದಿನ ಬಂದಿದೆ. ಪಂಚಮಿ ಅನ್ನೋದು ಮಂಗಳವಾರ ಅಥವಾ ಶುಕ್ರವಾರದ ದಿನಗಳಲ್ಲಿ ಬಂದಾಗ ನೋಡಿ, ತುಂಬ ನಮಗೆ ಆ ದಿನ ನಾವು ಮಾಡುವಂಥ ಪರಿಹಾರಗಳು ಬಹಳ ಗಟ್ಟಿಯಾಗಿ ನಮಗೆ ಕೋರಿಕೆ ನೆರವೇರುವಂತೆ ಮಾಡುತ್ತೆ. ಯಾಕಂದರೆ ಆ ತಿಥಿ ವಾರಗಳು ಅನ್ನೋದು ಅಷ್ಟು ಶಕ್ತಿ ಕೂಡಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಈ ಪರಿಹಾರಗಳನ್ನು ಆರಾಮಾಗಿ ಮಾಡ್ಕೊಳ್ಳಿ. ಇದಕ್ಕೆ ಉಪ್ಪು ಹಾಗೂ ನಮಗೆ ಜೀರಿಗೆ ಬೇಕಾಗುತ್ತೆ. ಈಸಿಯಾಗಿ ಅಂದರೆ ಈಸಿಯಾಗಿ ನೀವು ಇದನ್ನು ಸಂಜೆ ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಆರಾಮಾಗಿ ನೀವು 6 ಗಂಟೆಯ ಮೇಲೆ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಲಕ್ಷ್ಮೀದೇವಿ ನಮ್ಮ ಮನೆಗೆ ಗೆಜ್ಜೆ ಸೌಂಡ್ ಮಾಡಿಕೊಂಡು ಮನೆಗೆ ಬರ್ತಾಳೆ, ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಏಕೆಂದರೆ ತಾಯಿಗೆ ಯಾವಾಗಲೂ ಅಷ್ಟೇ ಈ ರೀತಿಯ ಪರಿಹಾರಗಳು ಮಾಡಿಕೊಂಡ್ರೆ ತುಂಬ ಇಷ್ಟ. ಲಕ್ಷ್ಮೀನಾರಾಯಣ ಸಮೇತ ಬರುವಂಥದ್ದಿರುತ್ತೆ ಸ್ನೇಹಿತರೆ. ಯಾಕಂದರೆ ಭೂಲೋಕಕ್ಕೆ ಸಂಧ್ಯಾಕಾಲದಲ್ಲಿ ಬರುವಂಥದ್ದು. ಇನ್ನು ಶ್ರಾವಣ ಮಾಸ ಬೇರೆ. ಈ ಶ್ರಾವಣ ಮಾಸದಲ್ಲಿ ನಮ್ಮ ಮನೆಯ ಹತ್ತಿರ ನಾವು ಏನು ಮಾಡಬೇಕು, ಸ್ವಲ್ಪ ಶುದ್ಧವಾದಂಥ ಇಷ್ಟೇ ಇಷ್ಟು ನೀರನ್ನು ತಗೊಳ್ಳಿ, ಜಾಸ್ತಿ ನೀರನ್ನು ತಗೊಂಡ್ಬೇಡಿ. ಸ್ವಲ್ಪ ನೀರನ್ನು ತಗೊಂಡು ಅದರಲ್ಲಿ ಜೀರಿಗೆಯನ್ನು ಹಾಕಿ ಸ್ವಲ್ಪ ನೀವು ಕಲ್ಲುಪ್ಪನ್ನು ಹಾಕಬೇಕು. ಕಲ್ಲುಪ್ಪು ನೆಗೆಟಿವನ್ನು ಎಳೆದು ಬಿಸಾಕುತ್ತೆ, ಕಪ್ಪು ನೆರಳನ್ನು ಬಿಸಾಕುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ಇದ್ದರೆ ತೆಗೆದಾಕುತ್ತೆ. ದುಡ್ಡಿನ ಕೊರತೆ ಇದ್ದರೆ ನಮಗೆ ನಮ್ಮ ಕೈಯಲ್ಲಿ ಧನದ ರೇಖೆಗಳು ಮುಚ್ಚೋಗಿದ್ರೆ, ನಾವು ಸಾಲ ಕೇಳ್ತಾ ಇದ್ದರೆ ಅಥವಾ ಸಾಲವನ್ನು ವಾಪಸ್ ಕೊಡಬೇಕು ಅಂದರೆ ಎಲ್ಲದಕ್ಕೂ ಕೂಡ ಒಂದು ಶಕ್ತಿ ಅನ್ನೋದು ಬೇಕು. ಅದಕ್ಕೆ ಈ ಪರಿಹಾರ ಪಟ್ ಅಂತ ರಿಸಲ್ಟ್ ಕೊಡುತ್ತೆ. ನೀವು ಲೋಟದಲ್ಲಿ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಹಾಕ್ಕೊಂಡು ಆ ಕಲ್ಲುಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಏನು ಮಾಡಬೇಕು, ಸಂಧ್ಯಾಕಾಲದಲ್ಲಿ ಯಾಕೆ ಮಾಡಬೇಕು ಅಂದರೆ, ಸಂಧ್ಯಾಕಾಲದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಸಂಜೆ 5:20 ಮೇಲೆ ಗೋಧೂಳಿ ಸಮಯ ಅನ್ನೋದು ಬರುತ್ತಲ್ವ, ಆ ಸಮಯಕ್ಕೆ ನೀವೇನಾದರೂ ಹೊಸ್ತಿಲ ಬಳಿ ಯಾವಾಗಲೂ ಅಷ್ಟೇ ನಮಗೆ ನೀಟಾಗಿ ಇರಬೇಕು. ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ನಮ್ಮ ಮನೆ ನಮಗೆ ಅರಮನೆಯೇ. ಅದಕ್ಕೋಸ್ಕರ ನಮ್ಮ ಮನೆಯ ಹೊಸ್ತಿಲ ಬಳಿ ಇದನ್ನು ಮಾಡಿಕೊಂಡ್ರೆ ಆದಾಯ ಜಾಸ್ತಿ ಬರುತ್ತೆ, ದುಡ್ಡಿನ ಕೊರತೆ ಅನ್ನೋದು ಇರೋದಿಲ್ಲ. ತುಂಬ ಚೆನ್ನಾಗಿ ನಾವು ಇರೋದಕ್ಕೆ ಈ ಪರಿಹಾರ ನಮ್ಮ ಕೈ ಹಿಡಿಯುತ್ತೆ. ಇದನ್ನು ನೀವೇನು ಮಾಡಬೇಕು ಅಂದರೆ ಪ್ರೋಕ್ಷಣೆ ಮಾಡಬೇಕು. ಹೊಸ್ಲತ್ರ ಹೊಸ್ತಿಲಿಗೆ ಜೀರಿಗೆ ಕಲ್ಲುಪ್ಪನ್ನು ಮಿಕ್ಸ್ ಮಾಡಿದ್ದೆ. ಅದು ಆ ಪ್ರೋಕ್ಷಣೆ ಮಾಡುವಾಗ ದನದ ರೇಖೆಗಳು ಅನ್ನೋದು, ಯಾಕಂದರೆ ನಮ್ಮ ಕೈಯಿಂದ ನಾವು ಪ್ರೋಕ್ಷಣೆ ಮಾಡ್ತೀವಿ ನೋಡಿ ಸ್ನೇಹಿತರೆ, ನಮಗೆ ಏನೇ ಒಂದು ಕೆಟ್ಟ ಶಕ್ತಿಗಳು ಅನ್ನೋದು ಇದ್ದರೂ ಕೂಡ ನಮ್ಮ ಮನೆಯಲ್ಲಿ ಅದನ್ನು ದೂರ ಹಾಕುತ್ತೆ. ಯಾಕಂದರೆ ಅಷ್ಟು ಶಕ್ತಿ ಅನ್ನೋದಿದೆ ಜೀರಿಗೆಗೆ. ಮಹಾಲಕ್ಷ್ಮಿ ಅಂದರೆ ತುಂಬ, ಏಕೆಂದರೆ ಮಹಾಲಕ್ಷ್ಮಿಗೆ ಯಾವತ್ತೇ ಆಗಲಿ ನೀವು ಜೀರಿಗೆ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ಬೇಗ ರಿಸಲ್ಟನ್ನು ಕೊಡುತ್ತೆ. ಅದಕ್ಕೋಸ್ಕರ ಜೀರಿಗೆಯನ್ನು ನೀವು ಹಾಕಿ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಈ ದಿನ ನೀವು ಇದನ್ನು ಪ್ರೋಕ್ಷಣೆ ಮಾಡುವಾಗ ನಿಮ್ಮ ಹೊಸ್ತಿಲ ಬಳಿ ಪ್ರೋಕ್ಷಣೆ ಮಾಡ್ತೀರಲ್ವ, ಹೇಳ್ಕೊಳ್ಬೇಕು ನೀವು, ನಮಗಿರುವ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡು ತಾಯಿ ಅಂತಂದ್ಬಿಟ್ಟು ಇದನ್ನು ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡಿ. ಅದಾದಮೇಲೆ ನೀವೇನು ಮಾಡಬೇಕು ಅಂದರೆ, ಅಕಸ್ಮಾತ್ ನಿಮ್ಮ ಮನೆಯ ಹತ್ತಿರ ತುಳಸಿ ಕಟ್ಟೆ ಇದೆ ಅಂದರೆ ತುಳಸಿ ಕಟ್ಟೆಯ ಮೇಲೆ ಹಾಕೋದಕ್ಕೆ ಹೋಗಬೇಡಿ. ಅದರ ಪಕ್ಕದಲ್ಲಿ ನೀವು ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಈ ಥರ ಪ್ರೋಕ್ಷಣೆ ಮಾಡಿದ್ರೆ ಮಹಾಲಕ್ಷ್ಮಿ, ಯಾಕಂದರೆ ತುಳಸಿ ಕಟ್ಟೆ ಹತ್ರ ಕೂಡ ಆ ತಾಯಿ ಬರ್ತಾಳೆ. ನಾವು ದೀಪ ಹಚ್ಚಿರ್ತೀವಲ್ವ, ನೋಡ್ತಾಳೆ, ಬಂದು ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡ್ತಾಳೆ ಆ ತಾಯಿ. ಅದಕ್ಕೆ ತುಳಸಿ ಕಟ್ಟೆ ಹತ್ರ ಹಾಗೂ ಹೊಸ್ತಿಲ ಹತ್ರ ನೀವು ಇದನ್ನು ಚೆಲ್ಲಿ. ಈ ಥರ ಚೆಲ್ಲಿದಾಗ ಆ ತಾಯಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.